ಹಾಯ್, ಹಲೋ, ಎಲ್ರಿಗೂ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ ಸತೀಶ್ HR. ಸ್ನೇಹಿತರೆ, ಈ ವಿಡಿಯೋದಲ್ಲಿ ರಜೆಯ ಕುರಿತು ಕೆಲವು ಪ್ರಶ್ನೆಗಳಿಗೆ ಉತ್ತರವನ್ನು ನೀಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇನೆ. ಯಾರೆಲ್ಲ ಇದೇ ಮೊದಲ ಬಾರಿಗೆ Srusti Sinchana YouTube ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ವಿಡಿಯೋಗಳನ್ನು ವೀಕ್ಷಿಸಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ, ಮೊದಲನೇದಾಗಿ ಒಂದು ವರ್ಷದಲ್ಲಿನ ಒಟ್ಟು CLಗಳ ಸಂಖ್ಯೆ ಎಷ್ಟು? ಒಂದು ವರ್ಷದಲ್ಲಿ ಒಟ್ಟು CLಗಳ ಸಂಖ್ಯೆ 15. CLಗಳನ್ನು ಜಮಾ ಮಾಡುವುದು ಕ್ಯಾಲೆಂಡರ್ ವರ್ಷಕ್ಕೋ ಅಥವಾ ಶೈಕ್ಷಣಿಕ ವರ್ಷಕ್ಕೋ? CLಗಳನ್ನು ಜಮಾ ಮಾಡುವುದು ಕ್ಯಾಲೆಂಡರ್ ವರ್ಷಕ್ಕೆ. ಉಳಿದ CLಗಳನ್ನು ಮುಂದಿನ ವರ್ಷಕ್ಕೆ ಕೊಂಡೊಯ್ಯಬಹುದೇ? ಇಲ್ಲ, ಉಳಿದ CLಗಳು ವ್ಯರ್ಥವೇ ಸರಿ. CLಗಳು ನಮ್ಮ ಹಕ್ಕುಗಳೇ? ಯಾವ ರೀತಿಯ ರಜೆಗಳು ನಮ್ಮ ಹಕ್ಕುಗಳಲ್ಲ. ಶಾಲೆಗಳಲ್ಲಿ CL ಮಂಜೂರು ಮಾಡುವವರು ಯಾರು? ಮುಖ್ಯ ಶಿಕ್ಷಕರು ಶಾಲೆಗಳಲ್ಲಿ CL ಅನ್ನು ಮಂಜೂರು ಮಾಡುತ್ತಾರೆ. ನಿರಂತರವಾಗಿ ಎಷ್ಟು CLಗಳನ್ನು ಬಳಸಬಹುದು? ನಿರಂತರವಾಗಿ 7 CLಗಳನ್ನು ಬಳಸಬಹುದು. ಸಾರ್ವತ್ರಿಕ ರಜೆಗಳು ಸೇರಿದ್ದರೆ 10 CLಗಳನ್ನು ಬಳಸಬಹುದು. ಮುಖ್ಯ ಶಿಕ್ಷಕರು ನಿರಂತರ ಎಷ್ಟು CLಗಳನ್ನು ಮಂಜೂರು ಮಾಡಬಹುದು? KCSRನಂತೆ ನಿರಂತರ 7 CLಗಳನ್ನು ಮುಖ್ಯ ಶಿಕ್ಷಕರೇ ಮಂಜೂರು ಮಾಡಬಹುದು. ಆದರೆ ಇಲಾಖೆಯ ಸುತ್ತೋಲೆಯಂತೆ ನಿರಂತರ 5 CLಗಳನ್ನು ಮುಖ್ಯ ಶಿಕ್ಷಕರು ಮಂಜೂರು ಮಾಡಬಹುದು. ಮತ್ತೆ ಪಡೆಯಲು ಮೇಲಾಧಿಕಾರಿಗಳ ಅನುಮತಿ ಅಗತ್ಯ. ಶನಿವಾರ CL ಪಡೆದಿದ್ದರೆ ಭಾನುವಾರವೂ CL ಆಗುತ್ತದೆಯೇ? ಇಲ್ಲ. ಯಾವುದೇ ಸಾರ್ವತ್ರಿಕ ರಜೆಗಳಂದು CL ನಮೂದಿಸುವಂತಿಲ್ಲ. ನಿರ್ಬಂಧಿತ ರಜೆಯೊಂದಿಗೆ CL ಜೋಡಿಸಬಹುದೇ? ಜೋಡಿಸಿ ನಿರಂತರವಾಗಿ ಹಾಕಬಹುದು. ಡಿಸೆಂಬರ್ ತಿಂಗಳಲ್ಲಿ ಗರಿಷ್ಠ ಎಷ್ಟು CLಗಳನ್ನು ಬಳಸಬಹುದು? ಡಿಸೆಂಬರ್ ಅಥವಾ ಯಾವುದೇ ತಿಂಗಳಲ್ಲಿ ಇಂತಿಷ್ಟೇ CL ಬಳಸಬೇಕೆಂಬ ನಿಯಮ ಇರುವುದಿಲ್ಲ. ಆದರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಜಿಲ್ಲಾ ಪಂಚಾಯಿತಿ ಆದೇಶದಂತೆ ಡಿಸೆಂಬರ್ ತಿಂಗಳಲ್ಲಿ 2 CLಗಳನ್ನು ಮಾತ್ರ ಬಳಸಲು ಆದೇಶವಾಗಿರುತ್ತದೆ. ಗಮನಿಸಿ, ಈ ಆದೇಶ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಪ್ರೌಢಶಾಲಾ ಶಿಕ್ಷಕರಿಗೆ ಮಾತ್ರ ಅನ್ವಯವಾಗುತ್ತದೆ. ಇದು ಎಲ್ಲ ಜಿಲ್ಲೆಯವರಿಗಲ್ಲ. ಅದರಲ್ಲೂ ಪ್ರಾಥಮಿಕ ಶಾಲೆಗಳಿಗೆ ಎಲ್ಲೂ ಆದೇಶವಾಗಿರುವುದಿಲ್ಲ. ಅನಗತ್ಯ ಗೊಂದಲ, ಊಹಾಪೋಹ ಬೇಡ. ಹೊಸದಾಗಿ ಸೇವೆಗೆ ಸೇರಿದ ಶಿಕ್ಷಕರಿಗೆ CL ಹೇಗೆ ನೀಡುವುದು? ಹೊಸ ಶಿಕ್ಷಕರಿಗೆ ಮುಂಗಡವಾಗಿ CLಗಳು ದೊರಕುವುದಿಲ್ಲ. ಅವರು ಒಂದು ವರ್ಷ ಸೇವೆ ಪೂರ್ಣಗೊಳಿಸಿದ ನಂತರ ಮುಂಗಡ 15 CLಗಳು ದೊರಕುತ್ತವೆ. ಅಲ್ಲಿಯವರೆಗೂ ಅವರು ಪ್ರತಿ ತಿಂಗಳು ಒಂದು ತಿಂಗಳ ಪೂರ್ಣ ಸೇವೆಯ ನಂತರ ಒಂದು CL ಪಡೆಯುತ್ತಾ ಹೋಗುತ್ತಾರೆ. ಎಲ್ಲ 15 CLಗಳು ಮುಗಿದ ನಂತರ ಮುಂಗಡವಾಗಿ CL ಪಡೆಯಬಹುದೇ? ಇಲ್ಲ. CL ಪಡೆಯಲು ಮುಖ್ಯ ಶಿಕ್ಷಕರ ಪೂರ್ವಾನುಮತಿ ಅಗತ್ಯವೇ?
ಹೌದು, ಆದರೆ ಅನಾರೋಗ್ಯ ಮತ್ತಿತರ ಬೇರೆ ಸಾಧ್ಯತೆಗಳೇ ಇಲ್ಲದ ಸಂದರ್ಭದಲ್ಲಿ ಮಾತ್ರ ವಿನಾಯಿತಿ ಇದೆ. ಆದರೆ ಪೂರಕ ದಾಖಲೆ ಒದಗಿಸಿ ಸಮಜಾಯಿಷಿ ನೀಡಬೇಕಾಗುತ್ತದೆ. ಇದಿಷ್ಟು ಕೂಡ CLಗೆ ಸಂಬಂಧಪಟ್ಟಂಥ ಮಾಹಿತಿ. ಈ ಮಾಹಿತಿಯನ್ನು ಹಂಚಿಕೊಂಡಂಥ ಎಲ್ಲ ಸ್ನೇಹಿತ ಮಿತ್ರರು ಕೂಡ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ್ತಾ, ಇದಾಗಿತ್ತು ರಜೆ ಸೌಲಭ್ಯದ ಮಾಹಿತಿ. ಯಾರೆಲ್ಲ ಇದೇ ಮೊದಲ ಬಾರಿಗೆ Srusti Sinchana ಯೂಟ್ಯೂಬ್ ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ವಿಡಿಯೋಗಳನ್ನು ವೀಕ್ಷಿಸಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಎಲ್ಲರಿಗೂ ಕೂಡ ನಮಸ್ತೆ, ಧನ್ಯವಾದಗಳು.